ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಸಿಟಿ ರೌಂಡ್ಸ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತು ನಾವು ಬೆಂಗಳೂರಿನ ಮ್ಯಾಂಗೋ ಉತ್ಸವ, ಬಸವನಗುಡಿಯಲ್ಲಿ ನಡೀತಿರುವಂತಹ ಮ್ಯಾಂಗೋ ಉತ್ಸವಕ್ಕೆ ಬಂದಿದ್ದೇವೆ. ಬಸವನಗುಡಿಯ ನ್ಯಾಷನಲ್ ಗ್ರೌಂಡ್. ಸೊ ಈ ಒಂದು ಗ್ರೌಂಡ್ ತುಂಬಾ ಫೇಮಸ್. ಸೊ ಬನ್ನಿ, ಹೇಗಿದೆ ಮ್ಯಾಂಗೋ ಉತ್ಸವ ನೋಡೋಣ. ಅಲ್ಲಿ ಮ್ಯಾಂಗೋ, ಮಾವಿನ ಹಣ್ಣು, ಎಲ್ಲ ಹಣ್ಣುಗಳಲ್ಲಿ ಕಿಂಗ್ ಅಂತ ಹೇಳ್ತೀವಿ, ರಾಜ ಅಂತ ಹೇಳ್ತೀವಿ ಅಂತ ಒಂದು ಮ್ಯಾಂಗೋ. ಸೊ ಹಲವಾರು ವೆರೈಟೀಸ್ ಆಫ್ ಮ್ಯಾಂಗೋಸ್ ನ ನಾವು ನೋಡ್ಬೋದು. ಮಾವು ಮೇಳ, ಹಳಸು ಮೇಳ, ಎಲ್ಲ ಮೇಳಗಳು ನಡೀತಾ ಇರುತ್ತೆ. ಸೊ ನಮ್ಮ ನ್ಯೂಸ್ ಚಾನೆಲ್ ವತಿಯಿಂದ ಲೈವ್ ಕವರೇಜಸ್ ಎಲ್ಲ ಮಾಡ್ತಾ ಇರ್ತೀವಿ. ಸೊ ನೋಡ್ಬೋದು, ಉರಿ ಬಿಸಿಲಲ್ಲಿ ಸೊ ಎಷ್ಟು ಒಂದು ಸ್ಟಾಲ್ಸ್ ಗಳೆಲ್ಲ ನೋಡ್ಬೋದು. Pass pass.
ತಿಂದಿಲ್ಲ, ಅದೆಲ್ಲ ಫುಡ್ ಎಲ್ಲ ಇತ್ತಲ್ವಾ, ಅದೆಲ್ಲ.
ಸ್ಟಾಲ ರಸ್ಬುರಿ, ರಸ್ಬುರಿ, ಮಾವಿನಹಣ್ಣು, ಮಾವಿನಹಣ್ಣು, ರಸ್ಬುರಿ. ಹಾ, ರೆಡಿ. ತೋತಾಪುರಿ ಒಂದೆರಡು ಇಟ್ಕೊಳ್ಳಿ ಹಂಗೆ. ಹಾ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಸಿಟಿ ರೌಂಡ್ಸ್ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ಬೆಂಗಳೂರಿನ ಬಸವನಗುಡಿಯಲ್ಲಿರುವಂತಹ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸ್ ನಲ್ಲಿ ಮಾವು ಮೇಳಕ್ಕೆ ಬಂದಿದೀವಿ. ಸೊ ರೈತರಿಗೆ ಜಯವಾಗಬೇಕು, ಜೈ ಜಯ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ. ಸೊ ಇವತ್ತು ಮಾವು ಮೇಳಲ್ಲಿ ಸುಮಾರು 30ಕ್ಕೂ ಹೆಚ್ಚು ರೈತರು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ, ರಾಮನಗರ, ಕನಕಪುರ ಆಗಿರ್ಬೋದು, ಈ ಕಡೆ ಕೋಲಾರ, ಮಾಗಡಿ, ತುಮಕೂರು, ಮತ್ತೆ ಕನಕಪುರ, ಮತ್ತೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಭಾಗವಹಿಸಿದ್ದಾರೆ. ಬೆಳೆದಿರುವಂತಹ ಹಲವಾರು ವೆರೈಟೀಸ್ ಆಫ್ ಮಾವು, ಮಾವಿನಲ್ಲಿ ಹಲವಾರು ವೆರೈಟೀಸ್ ನ ನಾವು ನೋಡ್ಬೋದು. ಸೊ ನೀವು ಈ ಕೂಡಲೇ ಭೇಟಿ ನೀಡಿಲ್ಲ ಅಂದ್ರೆ ಈ ಒಂದು ಸದುಪಯೋಗನ ಮಿಸ್ ಮಾಡ್ಕೋಬೇಡಿ. ಸವಿರುಚಿಯ, ತುಂಬಾ ಸ್ವೀಟ್, ಡೆಲಿಷಿಯಸ್ ಆಗಿರುವಂತ ಆರ್ಗ್ಯಾನಿಕ್ ರೈತರಿಂದ ಮಾರಾಟ ಮಾಡ್ತಾ ಇರೋದು. ಸೊ ರೈತರು ಬೆಳೆದಿರುವಂತ ಅವರು ಒಂದು ಕೆಮಿಕಲ್ ಇಲ್ದಲೆ ಆರ್ಗ್ಯಾನಿಕ್ ಇರುವಂತ ಒಂದು ಮಾವಿನ ಹಣ್ಣನ್ನ ಬೆಳೆದಿದ್ದಾರೆ. ಸೊ ರೈತರನ್ನ ಉಳಿಸಿ ಬೆಳೆಸಿ ಅವ್ರು ಕೊಡಬೇಕಾಗಿರುವಂತ ಸ್ಥಾನಮಾನ ಗೌರವನ ಕೊಡುವ ನಿಟ್ಟಿನಲ್ಲಿ ನಿಮ್ಮ ಒಂದು ಕೊಡುಗೆ ಇರಲಿ ರೈತರಿಗೆ ಅಂತ ನಾವು ಆಶಿಸ್ತಾ ವಿಶೇಷ ಸುದ್ದಿನ ನಾವು ತಲುಪಿಸ್ತಾ ಇದೀವಿ ಆಲ್ ಓವರ್ the state. ಎಲ್ಲರೂ ಬೇಗ ಬೇಗ ಬಂದು ಮಾವಿನ ಹಣ್ಣನ್ನ ಖರೀದಿ ಮಾಡಿ ದೊಡ್ಡ ವಹಿವಾಟಿಗೆ ಸಾಕ್ಷಿಯಾಗಿ. ನಮಸ್ತೆ. ಅದು ಇನ್ನೊಂದ್ರಲ್ಲಿ ಹಾಕ್ತೀವಿ.